Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗದಗ ಜಿಲ್ಲೆಯಲ್ಲಿ ಬಿರುಗಾಳಿ ಸಹಿತ ಸುರಿದ ಭಾರಿ ಮಳೆ ಸಾಕಷ್ಟು ಅವಾಂತರಗಳನ್ನೇ ಸೃಷ್ಟಿ ಮಾಡಿದೆ. ಅದರಲ್ಲೂ ಕೂಡ ಗದಗ ತಾಲೂಕಿನ ಪಾಪನಾಶಿ ಬಳಿ ಒಂದು ಕುಟುಂಬ ಬೀದಿಗೆ, ಅಕ್ಷರಶಃ ಬೀದಿಗೆ ಬಂದಿದೆ. ಅದರಲ್ಲೂ ಕೂಡ ಈ ಒಂದು ಶೆಡ್ನಲ್ಲಿರುವಂತಹ ಇಬ್ಬರು ಮಹಿಳೆಯರು ಅದೃಷ್ಟ ವಶಾತ್ ಬದುಕಿ ಉಳಿದಿದ್ರೆ ಆ ಮನೆಯ ಪರಿಸ್ಥಿತಿ ಹೇಗಾಗಿದೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀವಿ. ಇದು ಗದಗ ತಾಲೂಕಿನ ಪಾಪನಾಶಿ ಬಳಿ ಇರುವಂತ ಏನೋ ಒಂದು ಜಮೀನಿನಲ್ಲಿರುವಂತ ಮನೆ. ಈ ಮನೆ ಈಗ ಈ ಮನೆಯ ಪರಿಸ್ಥಿತಿ ನೋಡಿದ್ರೆ ಸಂಪೂರ್ಣ ಛಿದ್ರ ಛಿದ್ರವಾಗಿ ಹೋಗಿದೆ. ಯಾಕೆಂದ್ರೆ ನಿನ್ನೆ ರಕ್ಕಸ ಬಿರುಗಾಳಿ ಏನ್ ಬಿಟ್ಟಿದೆ, ಆ ಬಿರುಗಾಳಿಗೆ ಸಂಪೂರ್ಣ ಈ ಒಂದು ಮನೆಯ ಮೇಲ್ಛಾವಣಿ ಹಾರಿ ಹೋಗಿದೆ. ಮೇಲ್ಛಾವಣಿ ಮಾತ್ರ ಅಲ್ಲ, ಗೋಡೆಗಳ ಇಟ್ಟಿಗೆ ಏನು ಸಿಮೆಂಟ್ ಇಟ್ಟಿಗಿದೆ ಅವು ಕೂಡ ಸುಮಾರು ಮಾರುದ್ದ ಹೋಗಿ ಬಿದ್ದಿದ್ದಾವೆ. ಈ ಒಂದು ಎಂತ ಏನು ರಕ್ಕಸ ಬಿರುಗಾಳಿ ಇದ್ದಿದೆ ಅಂತಂದ್ರೆ ಈ ಮನೆಯ ಚಿತ್ರಣವನ್ನೇ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನೋಡ್ಬೋದು ಸಾಕಷ್ಟು ಮನೆಯ ಗೃಹೋಪಯೋಗಿ ವಸ್ತುಗಳಾಗಿರ್ಬೋದು, ಅವ್ರೇನು ನಿನ್ನ ಅಡಿಗೆ ಮಾಡಿದಂತ ಅಡಿಗೆ ಮಾಡಿ ಇನ್ನೇನು ಊಟ ಮಾಡ್ಬೇಕು ಅನ್ಕೊಂಡಿದ್ರು ಗೊತ್ತಿಲ್ಲ, ಅನ್ನ ಮಾಡಿಟ್ಟಿದ್ರೆ ಅದು ಕೂಡ ಹಾಗೆ ಉಳಿದಿದೆ. ಇಬ್ಬರು ಮಹಿ ಮಹಿಳೆಯರು ಈ ಆ ಸಂದರ್ಭದಲ್ಲಿ ಮನೆಯಲ್ಲಿದ್ದರು. ಆ ಒಂದು ಏಕಾಏಕಿ ಏನು ಬಿಟ್ಟಂತ ಬಿರುಗಾಳಿಗೆ ಈ ಒಂದು ಶೆಡ್ ಮೇಲಿನ ತಗಡುಗಳು ಸೀಟುಗಳು ಹಾರೋಗಿದೆ. ಅಷ್ಟೇ ಅಲ್ಲ, ಇಡೀ ಗೋಡೆಗಳು ಕೂಡ ಕುಸಿದು ಬಿದ್ದಿದೆ. ಇಬ್ಬರ ಮಹಿಳೆಯರಿಗೆ ಗಂಭೀರವಾದಂತಹ ಗಾಯಗಳಾಗಿವೆ. ಈಗ ಅವರನ್ನ ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಈಗ ನೋಡ್ಬೋದು ಈ ಮನೆಯ ಸ್ಥಿತಿ ಹೇಗಿದೆ ಅಂತ ಅನ್ನೋದು. ಇದೇನು ಇಲ್ಲಿ ಒಂದು ಮನೆ ಇತ್ತ ಅನ್ನುವಂಥ ಪ್ರಶ್ನೆ ಕೂಡ ಈಗ ಕಾಡುತ್ತದೆ. ನೋಡ್ಬೋದು ಸಾಕಷ್ಟು ಏನು ಗೃಹೋಪಯೋಗಿ ವಸ್ತುಗಳು, ಸಾಮಾನು ಇದಾವೆ, ಎಲ್ಲವೂ ಕೂಡ ಇದಾವೆ. ಜೊತೆಗೆ ಅವ್ರೇನು ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ ಎಲ್ಲ ಕೂಡ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿದ್ದಾವೆ. ಈ ಮನೆಗಳ ಇಟ್ಟಗಿ ನೋಡು, ಈ ಮನೆಗಳ ಇಟ್ಟಗಿಗಳು ಕೂಡ ಹೇಗೆ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ಅಡಿಗೆ ದೂರ ಹೋಗಿ ಬಿದ್ದಿದ್ದಾವೆ. ಹೀಗಾಗಿ ಇವೆಲ್ಲ ಚಿತ್ರವನ್ನು ನೋಡಿದ್ರೆ ಎಂಥ ಬಿರುಗಾಳಿ ಬಿದ್ದು ಬೀಸಿರ್ಬೋದು ಅಂತನ್ನುವಂಥದ್ದು ಈಗ ಪ್ರಶ್ನೆ ಆಗುತ್ತೆ. ಜೊತೆಗೆ ಇಲ್ಲಿ ಅಕ್ಕಪಕ್ಕದ ಗಿಡಗಳು ಕೂಡ ಈಗ ನೆಲ ಕುರುಳಿವೆ. ಜೊತೆಗೆ ಈ ಒಂದು ತಗಡಿನ ಶೆಡ್ಗಳು ಏನಿತ್ತು ಮೇಲ್ಛಾವಣಿ ಸುಮಾರು ಕಿಲೋಮೀಟರ್ ಗಟ್ಟಲೆ ದೂರ ಹೋಗಿ ಬಿದ್ದಿದ್ದಾವೆ. ಜೊತೆಗೆ ಯಾವುದೇ ಪ್ರಾಣ ಹಾನ ಹಾನಿ ಆಗಿಲ್ಲ. ಆದ್ರೆ ಈ ಒಂದು ಮನೆ ಮನೆಯಲ್ಲಿದ್ದಂಥ ಇಬ್ಬರು ಮಹಿಳೆಯರು ಮಾತ್ರ ಅವರು ಈಗ ಬದುಕುಳಿದಿದ್ದಾರೆ. ಒಟ್ಟಾರೆಯಾಗಿ ನಿನ್ನೆ ಸಂಜೆ ಏನೋ ಸುರಿದಿದೆ ಆ ಒಂದು ರಕ್ಕಸ ಏನು ಬಿರುಗಾಳಿಗೆ ಈಗ ಗದಗ ಜಿಲ್ಲೆಯ ಜನರ ಬದುಕೆ ಈಗ ಅಯೋಮಯ ಆಗಿದೆ. ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದ್ದಾವೆ. ಹೀಗಾಗಿ ಗದಗ ಜಿಲ್ಲೆಯಲ್ಲಿ ಬೇಸಿಗೆಯಲ್ಲಿ ಸಾಕಷ್ಟು ಮಳೆ ಸಾಕಷ್ಟು ಅವಾಂತರಗಳನ್ನು ಮಾಡಿದೆ. ಅದೃಷ್ಟವಶಾತ್ ಇಬ್ಬರು ಮಹಿಳೆಯರು ಬಚಾವಾಗಿದ್ರೆ, ಆದರೆ ಈ ಒಂದು ಇಡೀ ಕುಟುಂಬವೇ ಈಗ ಬೀದಿಗೆ ಬಂದು ನಿಂತಂತಾಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ದಿನೇಶ್ ಜೊತೆ ಸಂಜೀವ್ ಪಾಂಡ್ರೆ, ಟಿವಿ ನೈನ್ ಗದಗ್.